ಪರಮಾತ್ಮ ರಮೇಶ ದಯವಿಟ್ಟು ಸ್ಟೇಜ್ ಹತ್ರ ಬರಬೇಕು. ಹೇಳ್ತಾ ಇದ್ದಾಳೆ ಪರಮಾತ್ಮ ರಮೇಶ ಸಾತ್ನೂರು.
ಮಾಜಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಸಾತ್ನೂರು ಗ್ರಾಮದ ಶ್ರೀ ನರಸಿಂಹಸ್ವಾಮಿ, ಕಂಬದ ನರಸಿಂಹಸ್ವಾಮಿ ದೇವರ ಒಂದು ಉತ್ಸವ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಲಾ ಮೂರನೇ ವರ್ಷ, ಇದು ಮೂರನೇ ವರ್ಷದ ನಡೀತಾ ಇರುವಂಥದ್ದು. ಇಲ್ಲಿ ಎಲ್ಲ ನೂರಾರು ಮಂದಿ, ಸಾವಿರಾರು ಮಂದಿ ಭಕ್ತರುಗಳು ಬಂದು ಸ್ವಾಮಿಯ ದರ್ಶನ ಪಡೀತಾ ಇದ್ದಾರೆ. ಇಲ್ಲಿ ವ್ಯವಸ್ಥೆ ಕೂಡ ತುಂಬ ಎಲ್ಲ ಸಂಘದ ವತಿಯಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ದಾನಿಗಳು ಕೂಡ ಅವರ ಮನಸ್ಸು ಹೆಚ್ಚು ಚೆನ್ನಾಗಿ ಅವ್ರಿಗೆ ದಾನ ಮಾಡಿ, ಜೊತೆಗೆ ವ್ಯವಸ್ಥೆಗಳು ಕೂಡ ಹೂವಿನ ಅಲಂಕಾರ ಇರ್ಬೋದು, ಮತ್ತು ಊಟದ ವ್ಯವಸ್ಥೆಗಳಿರ್ಬೋದು, ಮತ್ತು ಪ್ರಸಾದ ವ್ಯವಸ್ಥೆಗಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಜೊತೆಗೆ ಎಲ್ಲ ಭಕ್ತಾದಿಗಳು ಕೂಡ ಈ ವ್ಯವಸ್ಥೆ ಕಂಡು ಅವರು ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದಿನ ಕೂಡ ವರ್ಷ ವರ್ಷ ಕೂಡ ಇದೇ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ನರಸಿಂಹಸ್ವಾಮಿ ಉತ್ಸವದ ಶುಭಾಶಯಗಳನ್ನ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರನೇ ವರ್ಷದ ಬ್ರಹ್ಮರಥೋತ್ಸವದ ಅಂಗವಾಗಿ ಸಾವಿರಾರು ಜನ ಬಂದು ಹೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಆ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ, ದೇವರು ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂದು ಕೇಳ್ಕೊಳ್ತಾ, ಈ ಒಂದು ಭಕ್ತ ಸಮೂಹಕ್ಕೆ ಏನು ಅನ್ನದಾನ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಮತ್ತು ಈ ಬ್ರಹ್ಮರಥೋತ್ಸವದ ಹೂವಿನ ಅಲಂಕಾರ ಇರ್ಬೋದು, ಮತ್ತು ಈ ದೇವಸ್ಥಾನದ ಅಲಂಕಾರ ಇರ್ಬೋದು, ನಮ್ಮ ಮಹಾದಾನಿಗಳಾದಂಥ ನರಹರಿ ಅವರ ಕುಟುಂಬದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆ ಹರ್ಷ ವ್ಯಕ್ತಪಡಿಸ್ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಅಧಿಕಾರಿ ಮಿತ್ರರಾದಂಥ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಅವರೆಲ್ಲರಿಗೂ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಏನು ಭಕ್ತ ಸಮೂಹ ಇದೆಯೋ ಆ ಭಕ್ತ ಸಮೂಹ ಇಷ್ಟೊಂದು ಜನ ಬಂದು ನಮ್ಮ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಬಂದು ದೇವರ ಅನುಗ್ರಹವನ್ನು ತಗೊಂಡೋಗಿ ಇವತ್ತು ಬ ದನ ಭಾರಿ ದನಗಳ ಜಾತ್ರೆಯನ್ನು ಸುಧಾ ಮೂರನೇ ವರ್ಷದ ಯೋಜನೆಯನ್ನು ಹಾಕೊಂಡಿದ್ದು ಇವತ್ತು ಸುಮಾರು ಇನ್ನೂರ ಐವತ್ತಕ್ಕೂ ಮಿಗಿಲಾಗಿ ಈ ಒಂದು ದನಗಳು ಬಂದಿದ್ದಾವೆ. ಅವರೆಲ್ಲರಿಗೂ ರೈತ ಬಾಂಧವರಿಗೆ ಅವ್ರಿಗೂ ನಮನಗಳನ್ನು ಸಲ್ಲಿಸ್ತಾ, ಮುಂದೆ ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ರೈತ ಬಾಂಧವರಿಗೆ ಈ ಒಂದು ರಥೋತ್ಸವದ ಕಾರ್ಯಕ್ರಮಗಳನ್ನು ಜರುಗಿಸ್ತಾ, ಜೊತೆಗೆ ಭಾರಿ ದನಗಳ ಜಾತ್ರೆಯನ್ನು ಸುಧಾ ನಾವು ನಿರೂಪಿಸ್ತಾ ನಿರೂಪಿಸ್ತಾ ಇರ್ತೀವಿ. ತಾವು ಭಕ್ತ ಮಹಾಶಯರು ಈ ಕೊಂಡ್ಕೊಳ್ಳೋರು ಇರ್ಬೋದು, ತಗೊಳ್ಳೋರು ಇರ್ಬೋದು, ಈ ಒಂದು ಬಂದು ರಾಸುಗಳನ್ನ ಉನ್ನತ ಮಟ್ಟದಲ್ಲಿ.
ಇವತ್ತು ಕೊಮೇರಹಳ್ಳಿಯ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಭಾಳ ಅದ್ಧೂರಿಯಾಗಿ ಬ್ರಹ್ಮ ರಥೋತ್ಸವ ಎರಡನೇ ವರ್ಷದ್ದು ನಡೀತಾ ಇದೆ. ಸ್ವಾಮಿಯ ರಥವನ್ನು ಭಕ್ತಾದಿಗಳು ಎಲ್ಲರೂ ಕೂಡಿ ಸೇರಿ ಎಳಿತಾ ಇದ್ದಾರೆ. ಅದೇ ರೀತಿ ದನಗಳ ಜಾತ್ರೆ ಕೂಡ ಆರಂಭ ಆಗಿದೆ. ಇದು ಕೂಡ ಭಾಳ ಯಶಸ್ವಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಭಾಗಿಯಾಗಿದ್ದಾರೆ. ಇದರ ಮುನ್ಸೂಚನೆಯಂತೆ ಒಳ್ಳೆ ಮಳೆ ಕೂಡ ಈಗ ಆರಂಭಗೊಂಡಿದೆ. ಕಳೆದ ಬಾರಿ ಬರದಿಂದ ನಮ್ಮ ರೈತರು ನಲುಗಿದ್ರು. ಈ ಬಾರಿ ನರಸಿಂಹಸ್ವಾಮಿಯ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗಿ ರೈತರೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿ ದೇವರ ಹತ್ರ ಪ್ರಾರ್ಥಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.